ಹಾಯ್ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ಗೃಹಿಣಿಯರಿಗೆ ಯೂಸ್ ಆಗುವಂತಹ ಕೆಲವೊಂದು ಟಿಪ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಎಲ್ಲರ ಮನೇಲೂ ಸಿಲಿಂಡರ್ ಇದ್ದೇ ಇರುತ್ತಲ್ವ, ಅದನ್ನು ನೆಲದ ಮೇಲೆ ಇಟ್ಟರೆ ಆ ಸಿಲಿಂಡರ್ ಮಾರ್ಕೆಲ್ಲ ಹಾಗೆ ಬಂದು ಕ್ಲೀನ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಅದ್ರ ಬದಲು ಈ ರೀತಿಯಾಗಿ ಒಂದು ಮ್ಯಾಟ್ ಮೇಲೆ ಅಥವಾ ಬಟ್ಟೆ ಮೇಲೆ ಇಡೋದ್ರಿಂದ ಆ ರೀತಿ ಸರ್ಕಲ್ ಬರೋದಾಗಲಿ ಅಥವಾ ನೆಲ ಗಲೀಜಾಗೋದಾಗಲಿ ಆಗಲ್ಲ. ಜೊತೆಗೆ ಇನ್ನೊಂದು ಏನಂದರೆ, ನೀವು ಈ ಸಿಲಿಂಡರ್ನ ಎಳ್ಕೊಂಡು ಹೋಗ್ಬೇಕಾದ್ರೂ ಸಹ ಮ್ಯಾಟ್ ಮೇಲೆ ಇಟ್ಟು ಎಳೆಯೋದ್ರಿಂದ ತುಂಬ ಈಸಿಯಾಗಿ ಎಳ್ಕೊಂಡು ಹೋಗ್ಬೋದು, ಸೌಂಡು ಬರೋದಿಲ್ಲ, ನೆಲನೂ ಸಹ ಹಾಳಾಗೋದಿಲ್ಲ. ಇನ್ನು ನೆಕ್ಸ್ಟ್ ಟಿಪ್ಪಲ್ಲಿ ಈ ರೀತಿ ಒಂದು ಕ್ಯಾರಿ ಬ್ಯಾಗ್ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಏನಾದರೂ ಹೋಟೆಲಿಂದ ಊಟ ತಂದಾಗ ಅಥವಾ ಏನಾದರೂ ತರಕಾರಿಗಳು ತಂದಾಗ ಈ ರೀತಿ ಬ್ಯಾಗ್ಗಳಿಗೆ ಹಾಕ್ಕೊಡ್ತಾರೆ. ಸೊ ಅದನ್ನು ವೇಸ್ಟ್ ಅಂತ ಬಿಸಾಡೋ ಬದಲು ನಾನು ತೋರಿಸೋ ರೀತಿಯಾಗಿ ಒಂದ್ಸಲ ಯೂಸ್ ಮಾಡಿ ನೋಡಿ. ಆ ಬ್ಯಾಗ್ ಮೇಲೆ ಈ ರೀತಿ ಬಾಕ್ಸ್ ಶೇಪಲ್ಲಿ ನಾನು ಡ್ರಾಯಿಂಗ್ನ ಮಾಡ್ಕೊಂಡಿದ್ದೀನಿ. ಇದನ್ನು ಇವಾಗ ಕ್ಲೀನಾಗಿ ಕಟ್ ಮಾಡ್ಕೊಬೇಕು. ತುಂಬ ದೊಡ್ಡದಾಗಿ ಡ್ರಾಯಿಂಗ್ ಮಾಡ್ಕೊಳ್ಳೋದು ಬೇಡ, ಚಿಕ್ಕದಾಗಿಯೇ ಡ್ರಾಯಿಂಗ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಅಂದರೆ ನೀವು ಯಾವ ಬ್ಯಾಗ್ ತಗೊಳ್ತೀರಾ, ದೊಡ್ಡ ಬ್ಯಾಗ್ ಆದರೆ ಸ್ವಲ್ಪ ದೊಡ್ಡದಾಗಿ ಮಾಡ್ಕೊಳ್ಳಿ, ಚಿಕ್ಕದಾಗಿದ್ದರೆ ಸ್ವಲ್ಪ ಚಿಕ್ಕದಾಗಿ ಡ್ರಾಯಿಂಗ್ ಮಾಡ್ಕೊಬೇಕು. ನಾನು ತೋರಿಸೋ ರೀತಿಲಿ ಮೊದಲು ಕಟ್ ಮಾಡಿಕೊಂಡ್ರೆ ಇದನ್ನು ನಾವು ಈಸಿಯಾಗಿ ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡ್ಕೋಬೋದು. ನೋಡಿ, ಈ ರೀತಿಯಾಗಿ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸೈಡ್ ಕಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇದಕ್ಕೆ ಯಾವುದಾದ್ರೂ ಒಂದು ಹುಕ್ ಇರಲಿ ಅಥವಾ ದಾರ ಯಾವುದನ್ನಾದರೂ ಇದನ್ನು ಈ ರೀತಿ ಹ್ಯಾಂಗ್ ಮಾಡೋದಕ್ಕೆ ಹಾಕ್ಕೊಂಡು ಇದ್ರ ಒಳಗಡೆಗೆ ನಾವು ಬಾಟಲ್ಗಳನ್ನೆಲ್ಲ ಹಾಗೆ ಇಟ್ಟಿರ್ತೀವಿ, ಇಡೋದಕ್ಕೆ ಜಾಗ ಇರಲ್ಲ ಅಥವಾ ಪದೇ ಪದೇ ಬೀಳ್ತಾ ಇರುತ್ತೆ ಅನ್ನೋರು ಈ ರೀತಿ ಕ್ಯಾರಿ ಬ್ಯಾಗ್ ಹಾಕಿಡೋದ್ರಿಂದ ತುಂಬ ಈಸಿಯಾಗಿ ಸ್ಟೋರ್ ಮಾಡ್ಕೋಬೋದು. ಜೊತೆಗೆ ಎತ್ಕೊಳ್ಳೋದಕ್ಕೂ ಸಹ ತುಂಬಾ ಸುಲಭ ಆಗುತ್ತೆ. ಈ Tips ನಿಮಗೆ ಸ್ವಲ್ಪನಾದ್ರೂ ಯೂಸ್ಫುಲ್ ಅಂತ ಅನಿಸಿದ್ರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಇನ್ನು ಮುಂದಿನ ಟಿಪ್ಪಲ್ಲಿ ಈಗ ಸಿಸರ್ ಅಂತೂ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಹಾಲಿನ ಪ್ಯಾಕೆಟ್ಗೆಲ್ಲ ಕಟ್ ಮಾಡೋದಕ್ಕೆ ಇಟ್ಕೊಂಡಿರ್ತೀವಿ. ಅದೇನಾಗುತ್ತೆ, ಯೂಸ್ ಮಾಡ್ತಾ ಮಾಡ್ತಾ ಮೊಂಡು ಬೀಳುತ್ತೆ, ಅಂದರೆ ತುಂಬ ಶಾರ್ಪ್ ಇರಲ್ಲ. ಅವಾಗ ಏನು ಮಾಡಬೇಕಂದ್ರೆ ಈ ರೀತಿ ಫ್ಯೂಲ್ ಪೇಪರ್ಸ್ ಬರುತ್ತಲ್ಲ, ಅಂದರೆ ನಾವೀಗ ಹೋಟೆಲಲ್ಲಿ ಏನಾದರೂ ಪಾರ್ಸೆಲ್ ತಂದಾಗ ಈ ರೀತಿ ಒಂದು ಕವರ್ಗೆ ಹಾಕ್ಕೊಡ್ತಾರೆ. ಅದನ್ನು ಕಟ್ ಮಾಡೋದ್ರಿಂದ ಸಿಸರ್ ತುಂಬ ಶಾರ್ಪ್ ಆಗುತ್ತೆ. ಜೊತೆಗೆ ಬೇಗನೂ ಸಹ ಶಾರ್ಪ್ನೆಸ್ ಕಡಿಮೆ ಆಗಲ್ಲ. ಬೇಕಿದ್ರೆ ಒಂದ್ಸಲ ಟ್ರೈ ಮಾಡಿ ನೋಡಿ. ಒಂದು ವೇಳೆ ಈ ರೀತಿ ಪೇಪರ್ ಸಿಗ್ತಾ ಇಲ್ಲ ಅನ್ನೋರು ಪಾತ್ರೆ ಬೆಳಗುವಂತಹ ಸ್ಟೀಲ್ನಾರ್ ಬರುತ್ತಲ್ಲ, ಅದನ್ನು ಸಹ ಕಟ್ ಮಾಡ್ಬೋದು. ಆದರೆ ಅದನ್ನು ಕಟ್ ಮಾಡಿದ್ರೆ ವೇಸ್ಟ್ ಆಗುತ್ತಲ್ಲ, ಅದಕ್ಕೋಸ್ಕರ ನಾನು ಈ ರೀತಿ ವೇಸ್ಟ್ ಅಂತ ಬಿಸಾಡೋ ಫ್ಯೂಲ್ ಪೇಪರ್ನ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಟ್ಟೆ ಸಹ ಕಟ್ ಆಗ್ತಾ ಇದೆ ಕತ್ರಿಲಿ ಅಂತ. ಮಿಕ್ಸರ್ ಜಾರ್ನ ತೊಳೆದ ಮೇಲೆ ನಾವು ಅದನ್ನು ಈ ರೀತಿ ಉಲ್ಟಾ ಮಾಡಿಡ್ತೀವಿ. ಆದರೆ ಅದೇನಾಗುತ್ತೆ, ಗಾಳಿ ಆಡದೆ ಸ್ಮೆಲ್ ಬರುತ್ತೆ, ಒಳಗೂ ಸಹ ನೀರು ಒಣಗದೆ ಹಾಗೇ ಇರುತ್ತೆ. ಅದಕ್ಕಾಗಿ ಏನು ಮಾಡಬೇಕಂದ್ರೆ ಈ ಬಟ್ಟೆ ಕ್ಲಿಪ್ ಬರುತ್ತಲ್ಲ, ಅದನ್ನು 3 ಕ್ಲಿಪ್ನ ಈ ರೀತಿಯಾಗಿ ಹಾಕ್ಕೊಂಡು ಉಲ್ಟಾ ಮಾಡಿಡೋದ್ರಿಂದ ಜಾರ್ಗೆ ಒಳಗಡೆ ಗಾಳಿನೂ ಆಡುತ್ತೆ, ಜೊತೆಗೆ ಸ್ಮೆಲ್ಲು ಸಹ ಬರೋದಿಲ್ಲ. ನಂತರ ನೀವು ಕ್ಲಿಪ್ನ ತೆಗೆದು ನೀವು ಎಲ್ಲಿಡ್ತೀರ ಅಲ್ಲಿ ಈ ಜಾರ್ನ ಇಟ್ಕೋಬೋದು. ಕೆಲವೊಂದು Tips ಇದೇನಪ್ಪ ಇಷ್ಟು ಸಿಂಪಲ್ ಅಂತ ಅನಿಸುತ್ತೆ, ಆದರೆ ಮನೇಲೇ ಇದ್ರೂ ಸಹ ನಮಗೆ ಅದು ಇದನ್ನ ಈ ರೀತಿ ಯೂಸ್ ಮಾಡ್ಕೋಬೋದು ಅನ್ನೋದೇ ಗೊತ್ತಿರೋದಿಲ್ಲ. ಈಗ ಸಾಮಾನ್ಯವಾಗಿ ಸೂಜಿಗೆ ನಾವು ದಾರ ಪೋಣಿಸ್ಬೇಕಂದ್ರೆ ಕಣ್ಣು ಮಂಜಾಗುತ್ತೆ, ಹಾಗೆ ತುಂಬ ಸಣ್ಣ ಇದ್ದರೆ ಹೋಲು ಸೂಜಿಗೆ ದಾರ ಪೋಣಿಸೋದಕ್ಕೆ ಕಷ್ಟ ಆಗುತ್ತೆ. ಅದಕ್ಕೆ ಏನು ಮಾಡಬೇಕಂದ್ರೆ ಯಾವುದಾದ್ರೂ ಒಂದು ವೇಸ್ಟ್ ಅಂತ ಬಿಸಾಡೋ ಕೀನ ತಗೊಳ್ಳಿ. ಕೀನ ತಗೊಂಡು ಅದಕ್ಕೆ ಈ ಬಟ್ಟೆ ಎಲ್ಲ ಒಣಗಾಕೋದು ವೈರ್ ಬರುತ್ತಲ್ಲ, ಅದರಲ್ಲಿ ಒಂದು ಸಣ್ಣದಾಗಿರುವಂತಹ ವೈರ್ನ ಕಟ್ ಮಾಡ್ಕೊಳ್ಳಿ. ಅಥವಾ ತೆಂಗಿನಕಾಯ್ದು ನಾರು ಬರುತ್ತಲ್ಲ, ಅದನ್ನು ಆದಷ್ಟು ಸಣ್ಣ ಇರುವಂತಹ ನಾರನ್ನು ತಗೊಂಡು ಈ ಕೀ ಮೇಲೆ ನಾನು ತೋರಿಸೋ ರೀತಿ ಯು ಶೇಪಲ್ಲಿ ಬರೋ ರೀತಿ ಇದನ್ನು ಇಟ್ಕೊಂಡು ಅದಕ್ಕೆ ಟೇಪ್ ಬರುತ್ತಲ್ಲ, ಅಂದರೆ ಸೆಲೋ ಟೇಪ್ ಎಲ್ಲ ಬರುತ್ತಲ್ಲ, ಅದನ್ನು ಹಾಕಿ ಕ್ಲೋಸ್ ಮಾಡ್ಕೊಬೇಕು. ಕೀ ಮೇಲ್ಭಾಗದಲ್ಲಿ ಆ ಯು ಶೇಪ್ ಇರುವಂತಹ ವೈರ್ ಏನಿದೆ ಅದು ಹಾಗೆ ಕಾಣಿಸ್ಬೇಕು. ಆ ರೀತಿ ಕೀಗೆ ನಾವು ಸೆಲೋ ಟೇಪ್ನ ಸೇರಿಸ್ಕೊಂಡು ಆ ಮೇಲ್ಗಡೆ ಯು ಭಾಗದಲ್ಲಿ ಏನು ವೈರ್ ಇದೆ ಅದನ್ನು ಸ್ವಲ್ಪ ಈ ರೀತಿಯಾಗಿ ಪ್ರೆಸ್ ಮಾಡ್ಕೊಳ್ಳಿ. ಆಗ ಸ್ವಲ್ಪ ಚಿಕ್ಕದಾಗುತ್ತೆ. ನಂತರ ನೀವು ಆ ಸೂಜಿಲಿ ಎಲ್ಲಿ ಹೋಲಿರುತ್ತೆ ಅದಕ್ಕೆ ಈ ರೀತಿಯಾಗಿ ಸೇರಿಸ್ಕೋಬೇಕು. ಸೇರಿಸ್ಕೊಂಡು ಅದ್ರ ಒಳಗಡೆಗೆ ನೀವು ಯಾವ ಬಟ್ಟೆ ಹೊಲಿಯೋದಕ್ಕೆ ದಾರ ಬೇಕು ಆ ದಾರನ ಸೇರಿಸಿ ನಾನು ತೋರಿಸೋ ರೀತಿಲಿ ಒಳಗಡೆಯಿಂದ ಎಳೆದ್ರೆ ಸಾಕು, ಸುಲಭವಾಗಿ ಸೂಜಿಗೆ ದಾರ ಸೇರಿಕೊಳ್ಳುತ್ತೆ. ಇದನ್ನು ನೀವು ಮೊದಲನೇ ಸಲ ಮಾಡಿದಾಗ ಕೀಗೆ ಇಷ್ಟೆಲ್ಲ ಮಾಡಬೇಕಂತ ಅನಿಸುತ್ತೆ. ಆದರೆ ವೇಸ್ಟ್ ಕೀ ಆದರೆ ಒಂದ್ಸಲ ಈ ರೀತಿಯಾಗಿ ಟೇಪೆಲ್ಲ ಹಾಕಿ ಇಟ್ಕೊಂಡ್ಬಿಟ್ರೆ ನಾವು ಯಾವಾಗ ಬೇಕಾವಾಗ ಸೂಜಿಗೆ ದಾರ ಪೋಣಿಸೋದಕ್ಕೆ ಸುಲಭ ಆಗುತ್ತೆ. ನೋಡ್ತಾ ಇದ್ದೀರಲ್ವ ಎಷ್ಟು ಈಸಿಯಾಗಿ ಸೂಜಿಗೆ ದಾರನ ಸೇರಿಸ್ಕೋಬೋದಂತ. ವಾಟ್ರ್ ಬಾಟ್ಲಂತೂ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಕೆಲವೊಂದು ಸಲ ಬ್ಯಾಗ್ನ ತೊಗೊಂಡೋಗಿಲ್ಲ ಅಂತಂದರೆ ವಾಟ್ರ್ ಬಾಟಲ್ನ ಕೈಲಿ ಹಿಡ್ಕೊಂಡು ಹೋಗಬೇಕು. ಅದು ಸಹ ಇಟ್ಕೊಳ್ಳೋದಕ್ಕೆ ಯಾವುದೇ ರೀತಿಯಾದ ಗ್ರಿಪ್ ಇರಲ್ಲ. ಆವಾಗ ಏನು ಮಾಡಬೇಕಂತಂದರೆ ನಾನಿಲ್ಲಿ ಎರಡು ಕೇಬಲ್ ವೈರನ್ನು ತೊಗೊಂಡಿದ್ದೀನಿ. ಅಂದರೆ ಕೇಬಲ್ ಟ್ಯಾಗ್ ಅಂತಲೂ ಸಹ ಕರೀತಾರೆ. ಇದು ಎಲ್ಲ ಸ್ಟೇಷನರಿಲಿ ಸಿಗುತ್ತೆ. ಒಂದು ಪ್ಯಾಕೆಟಲ್ಲಿ 50 ಏನೋ ಇರುತ್ತೆ, 20ರಿಂದ 22 ರೂಪಾಯಿ ಇರುತ್ತೆ ಅಷ್ಟೇ ಅದು. ಅದನ್ನು ಬಾಟಲ್ ಏನಿದೆ ಕ್ಯಾಪ್ ಇರುತ್ತಲ್ಲ ಅದ್ರ ಕೆಳಗಡೆಗೆ ನಾನು ತೋರಿಸೋ ರೀತಿಯಾಗಿ ಇದನ್ನು ಲಾಕ್ ಮಾಡ್ಕೊಬೇಕು. ಎಷ್ಟು ಬೇಕಾಗುತ್ತೆ ಅಷ್ಟು ಟೈಟಾಗಿ ಲಾಕ್ ಮಾಡಿಕೊಂಡು ಎಕ್ಸ್ಟ್ರಾ ಏನಿರುತ್ತೆ ಅದನ್ನು ಕಟ್ ಮಾಡ್ಕೊಂಬಿಡ್ತೀನಿ. ನಂತರ ಮತ್ತೊಂದು ಕೇಬಲ್ ವೈರನ್ನು ತಗೊಂಡು ನಾನು ತೋರಿಸೋ ರೀತಿಯಲ್ಲೇ ಒಳಗಡೆಯಿಂದ ಸೇರಿಸಿ ಇದನ್ನು ಅಷ್ಟೇ ನಾವು ಕೈ ಹಾಕಿ ಹಿಡ್ಕೊಳ್ಳೋದಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿಕೊಂಡು ಲಾಕ್ ಮಾಡಿ ಇದನ್ನು ಎಕ್ಸ್ಟ್ರಾ ಏನಿರುತ್ತೆ ಅದನ್ನು ಸಹ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಕಟ್ ಮಾಡಿಕೊಂಡ್ರೆ ನಮಗೆ ಬಾಟಲ್ನ ಇಟ್ಕೊಳ್ಳೋದಕ್ಕೆ ಈಸಿಯಾಗಿ ಸಿಗುತ್ತೆ. ಇದು ವೈರ್ ಅಂದ ತಕ್ಷಣ ಕಟ್ಟಾಗೋದಾಗಲಿ ಅಥವಾ ಲೂಸ್ ಆಗೋದಾಗಲಿ ಏನೂ ಆಗಲ್ಲ. ನೀವಾಗ ನೀವು ಕಟ್ ಮಾಡೋ ತನಕ ಅದು ಕಟ್ಟಾಗಲ್ಲ, ಅಷ್ಟು ಗಟ್ಟಿಯಾಗಿರುತ್ತೆ. ಇನ್ನು ಲಾಸ್ಟ್ ಟಿಪ್ಪಲ್ಲಿ ಈ ರೀತಿ ಕನ್ನಡಕ ಯಾರೆಲ್ಲ ಯೂಸ್ ಮಾಡ್ತೀರಾ, ಡೈಲಿ ಯೂಸ್ ಮಾಡೋರಾದರೆ ತುಂಬ ಬೇಗ ಧೂಳು ಕುತ್ಕೊಂಡ್ಬಿಡುತ್ತೆ. ಅದಕ್ಕೆ ಒಂದು ಸಿಂಪಲ್ ಟಿಪ್ ಅಂದರೆ ಮನೇಲಿರುವಂತಹ ನೀರನ್ನೇ ಸ್ಪ್ರೇ ಮಾಡ್ಕೊಳ್ಳಿ. ಸ್ಪ್ರೇ ಮಾಡಿಕೊಂಡು ಇದನ್ನು ಟಿಶ್ಯೂ ಪೇಪರ್ ಅಥವಾ ಯಾವುದಾದ್ರೂ ಒಂದು ನ್ಯೂಸ್ ಪೇಪರಿಂದ ಒರೆಸಿದ್ರೆ ಕ್ಲೀನ್ ಆಗುತ್ತೆ. ಗ್ಲಾಸಸ್ ಸ್ವಲ್ಪನೂ ಸಹ ಬ್ಲರ್ ಆಗೋದಿಲ್ಲ. ನೀರು ಬದಲಾಗಿ ಗ್ಲಾಸನ್ನು ಕ್ಲೀನ್ ಮಾಡೋದಕ್ಕೆ ವಿನೆಗರ್ನ ಸಹ ಯೂಸ್ ಮಾಡ್ತಾರೆ. ಆದರೆ ವಿನೆಗರ್ ಎಲ್ಲರ ಮನೇಲೂ ಇರಲ್ಲ ಅಲ್ವಾ, ಅದಕ್ಕೋಸ್ಕರ ನೀರನ್ನೇ ಸ್ಪ್ರೇ ಮಾಡಿಕೊಂಡು ನ್ಯೂಸ್ ಪೇಪರ್ ಅಥವಾ ಯಾವುದಾದ್ರೂ ಒಂದು ಟಿಶ್ಯೂ ಪೇಪರಿಂದ ಕ್ಲೀನ್ ಮಾಡಿಕೊಂಡ್ರೆ ಆ ಕನ್ನಡಕ ಸ್ವಲ್ಪ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಬೇಕಿದ್ರೆ ಟಿಪ್ಸ್ನ ಒಂದ್ಸಲ ಟ್ರೈ ಮಾಡಿ ನೋಡಿ. ಇವತ್ತು ತೋರಿಸಿರೋಂತಹ ಈ ಎಲ್ಲ ಟಿಪ್ಸು ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ವಿಡಿಯೋಗಳಿಗಾಗಿ ಈ ನನ್ನ ಚಾನಲ್ನ ಮತ್ತೆ ವಿಸಿಟ್ ಮಾಡಿ ನೋಡಿ.